ಕೋಪ ನೆತ್ತಿಗೇರದಿರಲಿ, ತಾಳ್ಮೆಯ ಅಮೃತ ಒಳಗಿರಲಿ. ಮಾತು ಮನವ ನೋಯಿಸದಂತಿರಲಿ. ಸಾತ್ವಿಕ ಭಾವ ನಮ್ಮದಾಗಿರಲಿ. ಭಕ್ತಿಯ ಹೂ ಅರಳಲಿ. ಚಿತ್ತ ನಿಜಾತ್ಮ ಶಿವನ ಮೇಲಿರಲಿ. ಚಿತ್ತ ನಿಜಾತ್ಮ ಶಿವನ ಮೇಲಿರಲಿ. ಯಾವಾಗಲೂ ಕೋಪವು ನಮ್ಮ ಚಿತ್ತ ಶಾಂತಿಯನ್ನು ಕೆಡಿಸ್ತದೆ. ಅದಕ್ಕೆ ತಾಳ್ಮೆ ಇರಬೇಕು. ಅದು ಅಮೃತ, ಅದು ನಮ್ಮೊಳಗಿರಬೇಕು. ನಮ್ಮ ಮಾತು ಇನ್ನೊಬ್ಬರ ಮನಸ್ಸನ್ನು ನೋಯಿಸದಂತಿರಬೇಕು. ಸದಾ ಸಾತ್ವಿಕ ಭಾವ ನಮ್ಮದಾಗಿದ್ದರೆ ಆಗ ಭಕ್ತಿಯ ಹೂವು ಅರಳಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಚಿತ್ತ ಯಾವಾಗಲೂ ನಿಜಾತ್ಮ ಶಿವನ ಮೇಲಿದ್ದರೆ ಆ ನಿಜಾತ್ಮ ಶಿವನ ಕೃಪಾಶೀರ್ವಾದ ನಮ್ಮೆಲ್ಲರ ಮೇಲಿರ್ತದೆ ಅಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೇನೆ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.